ನಾಳೆ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಹಿನ್ನೆಲೆ ಬೀದರ್ ಜಿಲ್ಲೆಯ ಬಸವಕಲ್ಯಾಣದಿಂದ ಚಾಮರಾಜನಗರದವರೆಗೆ ಎರಡು ಸಾವಿರದ ಐನೂರು ಕಿಲೋಮೀಟರ್ ಉದ್ದ ಮಾನವ ಸರಪಳಿ ರಚನೆ, ಜನಜಾಗೃತಿಗೆ ವಿಶೇಷ ಕಾರ್ಯಕ್ರಮ. ಐತಿಹಾಸಿಕ ಕಾರ್ಯಕ್ರಮಕ್ಕೆ ಚಾಮರಾಜನಗರದಲ್ಲಿ ಸಕಲ ಸಿದ್ಧತೆ. ಜಿಲ್ಲಾಡಳಿತ ಭವನದ ಆವರಣದಲ್ಲಿ ಪೂರ್ವಾಭ್ಯಾಸ. ಚಾಮರಾಜನಗರ ಜಿಲ್ಲೆಯಲ್ಲಿ ಇಪ್ಪತ್ನಾಲ್ಕು ಕಿಲೋಮೀಟರ್ ಮಾನವ ಸರಪಳಿ ರಚನೆಗೆ ಸಿದ್ಧತೆ. ಗಡಿಭಾಗ ಮೂಗೂರು ಕ್ರಾಸ್ನಿಂದ ಚಾಮರಾಜನಗರದವರೆಗೆ ಇಪ್ಪತ್ನಾಲ್ಕು ಕಿಲೋಮೀಟರ್ ಮಾನವ ಸರಪಳಿ ರಚನೆ. ಇಪ್ಪತ್ನಾಲ್ಕು ಸಾವಿರ ಜನರು ಭಾಗವಹಿಸುವ ನಿರೀಕ್ಷೆ. ಸಾರ್ವಜನಿಕರು, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಶಿಕ್ಷಕರು, ವಿದ್ಯಾರ್ಥಿಗಳು ಭಾಗಿಯಾಗಲಿರುವ ಕಾರ್ಯಕ್ರಮ. ಚಾಮರಾಜನಗರದಲ್ಲಿ ಒಂದು ಕಿಲೋಮೀಟರ್ ಉದ್ದದ ತ್ರಿವರ್ಣ ಧ್ವಜ ಪ್ರದರ್ಶನ. ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಕಾರ್ಯಕ್ರಮ ಆರಂಭ. ಪ್ರಭಾರ ಜಿಲ್ಲಾಧಿಕಾರಿ ಮೋನಾರೋತ್ ಮಾಹಿತಿ. ಪ್ರಜಾಪ್ರಭುತ್ವ ದಿನಾಚರಣೆಯ ಮಾನವ ಸರಪಳಿ ಕಾರ್ಯಕ್ರಮದಲ್ಲಿ ಇಬ್ಬರು ಡಿವೈಎಸ್ಪಿ, ಆರು ಪಿಐ, ಒಂಬತ್ತು ಪಿಎಸ್ಐ, ಹನ್ನೊಂದು ಎಎಸ್ಐ, ನೂರ ಐವತ್ತೊಂಬತ್ತು ಎಚ್ಸಿಪಿಸಿ ಹಾಗೂ ಗೃಹ ರಕ್ಷಕ ದಳದ ಸಿಬ್ಬಂದಿಗಳನ್ನು ಬಂದೋಬಸ್ತ್ ವ್ಯವಸ್ಥೆಗೆ ಆಯೋಜಿಸಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಬಿಟಿ ಕವಿತಾ ತಿಳಿಸಿದರು.
ಇಲ್ಲಿ ಡಬಲ್ ರೋಡಲ್ಲಿ ಪಚ್ಚಪ್ಪ ಸರ್ಕಲ್ ಇಂದ ಅಂಬೇಡ್ಕರ್ ವೃತ್ತದ ತನಕ ಒಂದು ಸಿಂಗಲ್ ರೋಡಲ್ಲಿ ನಮ್ಮ ಮಾನವ ಸರಪಳಿ, ಇನ್ನೊಂದು ರೋಡನ್ನ ಫ್ರೀ ಆಗಿ ಬಿಟ್ಟಿರ್ತೇವೆ. ಲಾಸ್ಟ್ ಟೆನ್ ಮಿನಿಟ್ಸ್ ಆ ಸಂದರ್ಭದಲ್ಲಿ ಆ ವೃತ್ತದಲ್ಲಿ ರಂಗೋಲಿ ಮತ್ತೆ ವೃತ್ತದಲ್ಲಿ ಒಂದು ಮಾನವ ಸರಪಳಿಯನ್ನ ನಿರ್ಮಿಸೋದ್ರಿಂದ ಆ ಒಂದು ಹತ್ತು ನಿಮಿಷಗಳ ಕಾಲ ಮಾತ್ರ.
ನಾವು ಏನ್ ಪ್ಲಾನ್ ಇದ್ವಿ ಪ್ಲಾನ್ ಮಾಡಿದೀವಿ ಅಂದ್ರೆ ಏಟ್ಗಿಂತ ಜಾಸ್ತಿ ಹೈಯರ್ ಕ್ಲಾಸಸ್ಗೆ ಇನ್ಕ್ಲೂಡ್ ಮಾಡ್ತಾ ಇದೀವಿ. ಬಟ್ ಮಿಡಲ್ದಲ್ಲಿ ದೇರ್ ಕೇಂದ್ರೀಯ ವಿದ್ಯಾಲಯ ಮತ್ತು ಜವಾಹರ್ ನವೋದಯ ವಿದ್ಯಾಲಯ ಇದೆ. ಸೊ ಅವರಿಗೆ ಸಮೀಪ ಇದೆ. They are also interested to come for this program. ಯಾರಾದರೂ ಇಂಟ್ರೆಸ್ಟ್ ಇದೆ ಇದ್ರಾರೆ ಅವರು ಕೂಡ ಬರ್ತಾರೆ.
ಇಂಡಿವಿಜುವಲ್ ಆಗಿ ಭಾಗವಹಿಸೋರು
ಹ್ಮ್ ಹ್ಮ್ ಹ್ಮ್
ಎಷ್ಟು ಜನ ಮೇಡಮ್ ಈಗ?
Total twenty four thousand plan. Mugur cross ಇಂದ ಅಂಬೇಡ್ಕರ್ ಸ್ಟ್ಯಾಚ್ಯೂ, ರಾಮ ಸಮುದ್ರ. ಆ, ಮತ್ತು ಆ, ಒಂದು ನಾವು ಜಸ್ಟ್ ಜನರಲ್ ಆಗಿ ಇಲ್ಲಿ ಬರಬೇಕು. ಆ ಲೇಡೀಸ್ಗೆ ಸೀರೆಯಲ್ಲಿ ಮತ್ತು ಜೆಂಟ್ಸ್ಗೆ ಶಲ್ಯ ಮತ್ತು ವೈಟ್ ಶರ್ಟ್ ಅಲ್ಲಿ. ಇಲ್ಲ, ಸ್ವಲ್ಪ ಅದನ್ನು ನಾವು ಎಲ್ಲರಿಗೆ ಡಿಸ್ಕಸ್ ಮಾಡಿದೀವಿ. ಎಲ್ಲರೂ ಹೇಳ್ತಾ ಇದ್ರು ಅಂಬೇಡ್ಕರ್ ಸ್ಟ್ಯಾಚ್ಯೂ ತನಕ ಮಾಡಬೇಕು, ಯಾಕೆಂದ್ರೆ ಇಂಟರ್ನ್ಯಾಷನಲ್ ಡೇ ಆಫ್ ಡೆಮೋಕ್ರಸಿ ಇದೆ. ಸೊ ಅದನ್ನು ಸ್ವಲ್ಪ ಲಿಂಕೇಜ್ ಕೂಡ ಆಗುತ್ತೆ. ಅದು ಅಂಬೇಡ್ಕರ್ ಸ್ಟ್ಯಾಚ್ಯೂ ಇಂದ ಒಂದು ಕಿಲೋಮೀಟರ್.
ಇಪ್ಪತ್ನಾಲ್ಕು ಸಾವಿರ ಸಾಲುತ್ತೆ madam?
Total it will increase to one kilometer, twenty five kilometer ಆಗುತ್ತೆ. ಒನ್ ಕಿಲೋಮೀಟರ್ ಸ್ವಲ್ಪ ಜಾಸ್ತಿ ಆಗುತ್ತೆ.
ಸಾಕಾಗುತ್ತೆ. ಅಂದ್ರೆ ಹಂಡ್ರೆಡ್ ಮೀಟರ್ ಲೆಕ್ಕ ತಗೊಂಡು
ಆ ರೀತಿ ಲೆಕ್ಕ ಹಾಕ.
ಹಾ ಹ್ಮ್
ಮಾಡಿದ್ದಾರೆ, ಸಾಕಾಗುತ್ತೆ ಇಪ್ಪತ್ತೈದು ಸಾವಿರ ಜನ.
ಡೆಪ್ಯೂಟ್ ಮಾಡಿದೀವಿ. ಸಿ ಎಚ್ ಓಸ್ ಕೂಡ ಇರ್ತಾರೆ ಮತ್ತು ಮೊಬೈಲ್ ಬೈಕ್ಸ್ ಅಲ್ಲಿ health staff will be going on ಮತ್ತು ಗ್ಲೂಕೋಸ್, ಓ ಆರ್ ಎಸ್ ಕೂಡ ಇಟ್ಕೊಳ್ತಾರೆ.
ಟ್ರಾಫಿಕ್?
ಮೇಡ ಎಸ್ ಪಿ ಮೇಡಮ್ ಬ್ರೀಫ್ ಮಾಡ್ತಾರೆ. ಹದಿ ಹದಿನೈದು ಒಂಬತ್ತು ಇಪ್ಪತ್ತು ಇಪ್ಪತ್ನಾಲ್ಕರಂದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯನ್ನು ನಾವು ಆಚರಿಸುತ್ತಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ನಾವು ಕೂಡ ಚಾಮರಾಜನಗರ ಜಿಲ್ಲಾಡಳಿತ ವತಿಯಿಂದ ಮಾನವ ಸರಪಳಿ ಆಯೋಜಿಸುತ್ತಿದ್ದೇವೆ. ಚಾಮರಾಜನಗರದಲ್ಲಿ ಆ, ನಾವು ಮುಗೂರ್ ಕ್ರಾಸ್ ಇಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅದನ್ನು ನಾವು ಲಾಸ್ಟ್ ಅಂಬೇಡ್ಕರ್ ಸ್ಟ್ಯಾಚ್ಯೂ ರಾಮಸಮುದ್ರ ತನಕ ಮಾಡ್ತಾ.